ಹ್ಮ್ ಹ್ಮ್ ಹ್ಮ್.
ಇಲ್ಲೇ ನಮ್ಮ ಅಂಗಡಿಯಾಗ ಕೊಡ್ತಿದ್ರು ಅವರು.
ಹ್ಮ್ ಹ್ಮ್.
ನಮ್ಮ ಕಿರಾಣಿ ಅಂಗಡಿ ಇತ್ತು ಅವಾಗ.
ಕಿರಾಣಿ ಅಂಗಡಿ.
ಮುಂಜಾನೆ ಏಳು ಗಂಟೆಗೆ ಇಲ್ಲಿ ಬರ್ತಿದ್ದ.
ಹ್ಮ್ ಹ್ಮ್. ಹ್ಮ್.
ಅವ ಬಂದ ಮೇಲೆ ಅಂಗಡಿ ತೆಗಿತಿದ್ವಿ.
ಹ್ಮ್.
ತೆಗೆದ ಮೇಲೆ ಒಂದು ಸ್ಟೂಲ್ ಮೇಲೆ ಬಂದು ಕುಂದ್ರವ.
ಹ್ಮ್.
ಕುಂತ ಮೇಲೆ ಕಸ ಗಿಸ ಹೊಡೆದ ನೀರು ಹೊಡೆದ ಮೇಲೆ ಆ ಪುರಿ ನಾವು ಒಂದು ಪ್ಲೇಟ್ ಪುರಿ ತರ್ಸೋರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಪುರಿ ತಿಂದ ಮೇಲೆ ನೀರು ಕುಡಿತಿದ್ದಿಲ್ಲ ಅವ.
ಹೊರಗೆ ನೀರು ಕುಡಿತಿದ್ದಿಲ್ಲ.
ಕುಡಿತಿದ್ದಿಲ್ಲ.
ಹ್ಮ್.
ಆಮೇಲೆ ಇಲ್ಲೇ ಸಂಧ್ಯಾಗ ಮನೆ ಇತ್ತು ನಮ್ಮದು.
ಹ್ಮ್ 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 ಹ್ಮ್.
ಆ ಮನೆಯೊಳಗಿದ್ದ ಒಂದು ಕಪ್ ಚಹಾ ತರಿಸ್ತಿದ್ವಿ.
ಹ್ಮ್ ಹ್ಮ್.
ಚಹಾ ಕುಡಿತಿದ್ದ.
ಹ್ಮ್.
ಚಹಾ ಕುಡಿದ ಮೇಲೆ ಒಂದು ಬಿಡಿ ಸೇದವ.
ಹ್ಮ್ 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 ಹ್ಮ್.
ಬಿಡಿ ಸೇದ್ ಹೋದ್ಮೇಲೆ ಕಲಾಸ್, ಮತ್ತೆ ಮರ್ದಿವ್ಸ ಮುಂಜಾನೆ ಬರವ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಡಕ್ಕೆ ಬಂದ್ರೆ ಸಹಿತ ತಳಗ ನಿಂದ್ರವ, ಮ್ಯಾಲೆ ಹತ್ತಿದ್ದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಞೂ, ತಟ್ ತಟ್ ಅನ್ನವ.
ಹ್ಮ್.
ಅಲ್ಲಿ ಹಿಂದೆ ಒಣ ಗುಡಾನ್ ಇತ್ತು ನಮ್ದು ಒಕ್ಕಾರಾಗ.
ಹ್ಮ್.
ಅದ್ರಾಗ ಪೆಂಡಿ ಕಟ್ಟಿ ಒಗೆದಿದ್ವಿ ನಾವು.
ಹ್ಮ್ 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 ಹ್ಮ್.
ಉಪ್ಪಿನ ಚೀಲ, ಬೇರೆ ಚೀಲ ನಡೀತಿದ್ದಿಲ್ಲ ಅವಾಗ.
ಹ್ಮ್. ಹ್ಮ್.
ಸಕ್ಕರೆ ಚೀಲ ತಗೋ ತಗೋತಿದ್ದಿಲ್ಲ, ಉಪ್ಪಿನ ಚೀಲನ ಬೇಕು ಅವಾಗ.
ಹ್ಮ್ ಹ್ಮ್. ಹೋ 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 ಹೋ.
ಹಾಂ, ಅವು ಯಾವ ಐವತ್ತು ಕಿಲೋದ್ದು ಎಪ್ಪತ್ತೈದು ಕಿಲೋದ್ದು ಉಪ್ಪಿನ ಚೀಲ ಬರ್ತಿದ್ವು.
ಉಪ್ಪಿನ ಚೀಲ. ಹಾಂ ಹಾಂ ಹಾಂ.
ಅವು ಅದ ಖಾಲಿ ಆದ ಚೀಲ ಅಲ್ಲಿಗೆ ಬೆಡ್ಡಲ್ಲಿ ಕಟ್ಟಿಡ್ತಿದ್ವಿ.
ಹ್ಮ್ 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 ಹ್ಮ್.
ಅದು ಇಟ್ಟ ಮೇಲೆ ಅಲ್ಲಿ ಉಪ್ಪಿನ ಚೀಲಕ್ಕೆ ಬೇಕಾದ ಕಿಲಿ ಅವ್ರ ಕೈಗೆ ಕೊಡ್ತಿದ್ವು.
ಹ್ಮ್.
ಒಕ್ಕಾರ ಕಿಲಿ, ಒಕ್ಕಾರ ಕಿಲಿ ಕೊಟ್ಟರು ಸಹಿತ ಅವತ್ತು ಆ ತೆಗಿತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಮತ್ತೊಬ್ರು ಯಾರು ಗುಮಾಸ್ ಗಿಮಾಸ್ ಬಂದಾಗ ತೆಗಿಯವ.
ಹ್ಮ್ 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 ಹ್ಮ್.
ತೆಗೆದು ಅವಾಗ ಪೆಂಡಿ ನೋಡವ, ಕಿತ್ತೇ ಕಿತ್ತವ ಕಿತ್ತೇ ಕಿತ್ತ ತನಗೆ ಎಷ್ಟು ಬೇಕಂತ ಸಮಾಧಾನ ಆಗೋ ತನಕ ಕಿತ್ತವ.
ಹ್ಮ್. ಹ್ಮ್.
ಬೇಕಾದ್ರೆ ಒಂದು ಚೀಲ ತಗೊಳವ, ಒಂದು ಚೀಲ ಸುಲಾಗಿ ಬಂಡಲ್ ಗಟ್ಟಲೆ ಉತ್ತವ.
ಅಂತಿಲ್ಲ. ಹಾಂ ಹಾಂ. ಹ್ಮ್ ಹ್ಮ್.
ಬೇಕಾದ್ರೆ ತಗೊಳವ, ಅಲ್ಲಿಗೆ ಬಿಟ್ಟು ಹೋಗ್ಬಿಡವ.
ಹ್ಮ್ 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 ಹ್ಮ್.
ಮತ್ತೆ ಮಧ್ಯಾಹ್ನದಾಗ ಅಥವಾ ನಾಳೆ ಮುಂಜಾನೆ ಬರವ.
ಹ್ಮ್.
ಮತ್ತೆ ಇದೇ ಪ್ರಕಾರ ನಾಷ್ಟ ಮಾಡವ.
ಹ್ಮ್.
ಆಮೇಲೆ ಯಾರು ಬಂದ್ರೆ ಎಲ್ಲಿ ಹೇಳ್ತಿದ್ದವ, ಮತ್ತೆ ನಮಸ್ಕಾರ ಮಾಡಕ್ಕೆ ಬರ್ತಿದ್ದ ಮಂದಿ ಬರ್ತಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಅವ್ರಿಗೂ ಅಷ್ಟು ಏನು ಹೇಳ್ತಿದ್ದ, ಅವ್ರಿಗೆ ಕೇಳ್ತಿದ್ದ ಸುಮ್ಮನೆ ಹಂಗೆ ಬಾಯಲ್ಲಿ ಹೇಳ್ತಿದ್ದಿಲ್ಲ, ಆಕೈತೆ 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 ಇಷ್ಟ ಹೇಳವ.
ಹ್ಮ್. ಹೌದು ಹೌದು ಹೌದು. ಹಾಂ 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 ಹಾಂ.
ಒಮ್ಮೆ ನಮ್ಮ ಇಲ್ಲಿ ಅಮಾವಾಸ್ಯೆ ದಿವಸ ಇತ್ತು ಅಂಗಡಿಗೆ, ಅಂಗಡ್ಯಾಗ ಕುಂತಾಗ ಅಮಾವಾಸ್ಯೆ ಪೂಜೆ ಆಗಿ ತೊಳೆದು ಗಿಳಿದೆಲ್ಲ ಸದ್ದಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಸೋಲಾಪುರದ ಒಂದು ಐದಾರು ಮಂದಿ ಭಕ್ತರು ಬಂದರು.
ಹ್ಮ್.
ಭಕ್ತರು ಬಂದರು, ಮುತ್ಯ ನೋಡ್ಬೇಕಾಗಿತ್ತು ರೀ, ಊಟ ನೋಡ್ಬೇಕಾಯ್ತು, ಯಾರು ಸತ ಇಲ್ಲೇ ಹುಡ್ಕ್ಯಾಡಕತ್ತೀವಿ ಅಂತ ಅನ್ಕೊಂತ ಇಲ್ಲಿ ಬರ್ಬೇಕು, ಇಲ್ಲೇ ಕೂತಿದ್ದವು.
ಹ್ಮ್. ಹ್ಮ್. ಹ್ಮ್.
ಬಂದಾರ ಈ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು ಅವರು. ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಆಡಿತ್ತು ಸ್ವಲ್ಪ ತೊಳೆದು ನೀರಿತ್ತಿನ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು.
ಹ್ಮ್.
ಸಂಸ್ಕಾರ ಮಾಡ್ಕೊಂಡು ಎಲ್ಲರಿಗೂ ಬಂದ ಮೇಲೆ ಎತ್ತಿ ಎತ್ತಿ ಎದ್ರು ನಾಡು ಎದ್ರು.
ಹ್ಮ್.
ಏನು ತೊಗೊಂತಾರೆ ಅದು, ಏನು ಬಾಳೆಹಣ್ಣು ಗಿಣ್ಣು ಕೊಡ್ರಿ ಅದು.
ಹ್ಮ್.
ಒಬ್ಬ ಹೋಗಿ ಬಾಳೆಹಣ್ಣು ತೊಗೊಂಬಂದ, ಅವ್ರ ಕೈ ಕೊಟ್ಟರು.
ಹ್ಮ್. ಹ್ಮ್ ಹ್ಮ್.
ಕೊಟ್ಟ ಮೇಲೆ ಎಲ್ಲರಿಗೂ ಒಂದೊಂದು ಕೊಟ್ಟು, ಎಲ್ಲರಿಗೂ ಒಂದೊಂದು ಕೊಟ್ಟು ಮತ್ತು ಒಂದು ಡಜನ್ ಬಾಳೆಹಣ್ಣು ತೆಗೆದ್ರು ಅವರು.
ಹ್ಮ್. ಹ್ಮ್ ಹ್ಮ್.
ಎಲ್ಲರಿಗೂ ಒಂದೊಂದು ಕೊಟ್ಟು ಐದಾರು ಹೋದವು, ಉಳಿದು ನನಗೆ ಕೊಟ್ಬಿಟ್ರು.
ಹ್ಮ್. ಹ್ಮ್ ಹ್ಮ್.
ಹಿಂಗೆ ಯಾರಿಗೆ ಮನ್ಸಿಗೆ ಬರ್ತೈತಿ ಕೊಡ್ತಾರೆ, ಕೊಡ್ತಾರೆ, ತೊಗೊಳ್ತಾರೆ.
ಹ್ಮ್ ಹ್ಮ್.
ಅವ ಮನ್ಸಿಗೆ ರಾಯ ಅವ.
ಹೌದು.
ಅವ ಹ್ಯಾಂಗೆ ಸಮಾಧಾನ ಅನಿಸುತ್ತೆ ಹಂಗೆ ಮಾಡವ.
ಹ್ಮ್ ಹ್ಮ್ ಹ್ಮ್.
ಕೇಳಿದ್ರೆ ಕೊಡೋಂಗಿಲ್ಲ, ಕೇಳಲಿಕ್ಕೆ ಬಿಡೋಂಗಿಲ್ಲ.
ಹ್ಮ್ ಹ್ಮ್. ನೋಡಂಗಿಲ್ಲ. ಹ್ಮ್ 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 ಹ್ಮ್.
ಸ್ವಾಮಿ ಇಲ್ಲೇ ನಮ್ಮ ಅಂಗಡಿ ಮುಂದೆ ಒಬ್ಬ ಈ ಕಪಾಳಕ್ಕೆ ಬೆಟ್ಟಾಗಿದೆ, ತ್ರಾಸಾಗಿತ್ತು ಅವಾಗ ಕಿವಿದು.
ಹ್ಮ್ ಹ್ಮ್.
ಹಿಂಗೆ ಕೆಳಗಿಳಿದು ಹೋಗ್ಲು ಅವಾಗ ನೋಡಿ ನಮಸ್ಕಾರ ಮಾಡಿದವಾಗ ಕಪಾಳಿಗೆ ಹೊಡೆದವ.
ಹ್ಮ್ ಹ್ಮ್.
ಹೊಡೆದ ಕೂಡಲೇ ಕಿವಿಯಾಗಿಂದ ಬಳ ಬಳ ಉದುರು ಬಿತ್ತು ಆ ಹುಳ.
ಹುಳ.
ಹುಳ
ಹ್ಮ್ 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 ಹ್ಮ್.
ಬಿದ್ದ ಕೂಡಲೇ ಆರಾಮಾಗಿ ಹೋಗ್ಬಿಟ್ರು.
ವಾ ವಾ ವಾ.
ಹ್ಞೂ ಅದಕ್ಕೆ ಅವನ ಪವಾಡ ಯಾವಾಗ ಎಲ್ಲ ಆಕತಿ ಹೇಳಕ್ಕೆ ಬರೋದಿಲ್ಲ.
ಹ್ಮ್ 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 ಹ್ಮ್.
ಯಾಕ ನಮ್ಮ ತಂಗಿ ಮಗಳು
ಹ್ಮ್
ಬಾಂಬೆಗೆ ಇರ್ತಾರೆ ಅವರು, ಹೊಸ್ದಾಗಿ ಲಗ್ನ ಆಗಿ ಹೊಂಟಿದ್ಲು.
ಹ್ಮ್
ಇಲ್ಲಿ ಅಂಗಡ್ಯಾಗ ಕುಂತಾಗ ಇಲ್ಲೇ ಮನೆ ಇತ್ತಲ್ಲ, ಮತ್ತೆ ನಮಸ್ಕಾರ ಮಾಡ್ಬಾರ ಬಾ ಅಂತ ಬಂದರು ತಾಯಿ ಮಗಳು ಕೂಡಿ.
ಹ್ಮ್ ಹ್ಮ್ ಹ್ಮ್
ಬಾಯ್ ನಮಸ್ಕಾರ ಮಾಡಿದ್ಲು, ಬಗ್ ಹೆಗಲ ಮೇಲೆ ತಲೆ ಮೇಲೆ ಕೈ ಇಟ್ಟ, ಆಶೀರ್ವಾದ ಐತೆ ಹೋಗ್ರಿ ಅಂತ.
ಹ್ಮ್
ಈಗ ಆರಾಮ ಅದಾರ ಈಗ.
ಹ್ಮ್
ಅದಕ್ಕೆ ಅವ ಮನ್ಸಿಗೆ ಬೇರ್ಬೇಕಷ್ಟೆ, ಕೇಳಿದರೆ ಆಶೀರ್ವಾದ ಮಾಡೋದಿಲ್ಲ.
ಹ್ಮ್ ಹ್ಮ್. ಓಹೋ ಹೋ.
ಮನ್ಸಿಗೆ ನನಗೆ ಹ್ಯಾಂಗೆ ತಿಳಿತೈತೆ ಹಂಗೆ ಹೇಳ್ಕೊಂತ ಹೋಗ.
ಹ್ಮ್. ಈಗ ನಿಮ್ಮ ಅವರ ಒಡನಾಟ ಹೆಂಗಿತ್ತು? ಅವ್ರ ಜೊತೆ ಅಡ್ಡಾಡ್ತಿದ್ರ, ಹೆಂಗ್ ಮಾಡ್ತಿದ್ರು?
ಒಡನಾಟ ಅಂದ್ರೆ ಇಲ್ಲೇ ದಿವಸ ಬರೋದು, ಅವನ ಬರ್ತಿದ್ದ, ನಾವು ಅವನಿಂದ ಹೋಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವನ ಇಲ್ಲಿ ಬರೋ ದಿವಸ ಮುಂಜಾನೆ ಏಳು ಗಂಟೆಗೆ ಬರವ, ಬಂದು ಕುಂದ್ರ ಪ್ರತಿ ದಿವಸ ಚಹಾ ಕುಡಿಯವ, ನಾಷ್ಟ ಮಾಡವ, ಹೋಗ್ಬಿಡವ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಪ ಮೊಸರು ಪುಟ್ಟಿಯವ್ರು ಬರ್ತಿದ್ರು ಹಳ್ಳಿಯವರು, ತಲೆ ಮೇಲೆ ಪುಟ್ಟಿ ಇಟ್ಕೊಂಡು ಬರ್ತಿದ್ರು ಅವಾಗ.
ಹಾ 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 ಹಾ. ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಮೊಸರು ಮಾರಕ್ಕೆ, ಹಾಲು ಮಾರಕ್ಕೆ ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಆವಾಗ ಮೊಸರು ಮೊಸರು ಅನ್ನವ, ರೊಟ್ಟಿ ರೊಟ್ಟಿ ಅನ್ನವ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರು ಇದ್ದರೆ ಕೊಡ್ತಿದ್ರು, ರೊಟ್ಟಿ ಕೊಡ್ತಿದ್ರು, ಮೊಸರು ಕೊಡ್ತಿದ್ರು.
ಹೌದು. ಹ್ಮ್ ಹ್ಮ್.
ಅವ್ರ ಸಲುವಾಗಿ ಒಂದು ಪ್ಲೇಟ್ ಇಟ್ಟಿದ್ವಿ ಅಂಗಡ್ಯಾಗ, ಮತ್ತು ಅವ್ನಿಗೆ ಬೇಕಲ್ಲ ಹಾಕೊಳ್ಳೋಕೆ.
ಹಾ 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 ಹಾ. ಹೌದು. ಹ್ಮ್
ಅದಕ್ಕೆ ಆ ಪ್ಲೇಟ್ಯಾಗ ಒಂದು ಮೊಸರು ಹಾಕಿ ಕೊಡ್ತಿದ್ರು, ತಿಂದ ಮತ್ತು ಕೊಟ್ಟು ಹೋಗ್ಬಿಡ್ತಿದ್ದ.
ಹ್ಮ್ ಹ್ಮ್ ಹ್ಮ್.
ಅರ್ಧ ತಿನ್ನವ, ಅರ್ಧ ಅವ್ರಿಗೆ ಒಳಗೆ ಕೊಟ್ಟು ಹೋಗೋರು. ಇಂಥ ಮನುಷ್ಯ.
ಈ ವಸ್ತಿಯಲ್ಲಿ ಇರ್ತಿದ್ರಿ ಅವ್ರು ಅವಾಗ?
ವಸ್ತಿ ಅಂದ್ರೆ ಇಲ್ಲಿ ಎದುರಿಗೆ ಬ ಬಟರ್ ಅಂಗಡಿ ಇತ್ತು ಒಂದು, ಬೈಲಿತ್ತು ಅವಾಗ, ಆ ಅಂಗಡಿ ಇದ್ದಿಲ್ಲ, ಅದು ಕಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್. ಬೈಲಿತ್ತು. ಹಾ ಹಾ ಹಾ.
ಕಟ್ಟ್ಯಾಗ ಮಕ್ಕೊತಿದ್ದ.
ಹಾ ಹಾ.
ಆಮೇಲೆ ಮುಂಜಾನೆ ಎದ್ದು ಏಳ್ತಿದ್ದ.
ಹಾ.
ಆಮೇಲೆ navanagar ಜೀನ್ ಇತ್ತಲ್ಲ ಕಾಲೇಜ್ ಎದುರಿಗೆ, navanagar ಜೀನ್ ಬೈಲಾಗ, ಅಲ್ಲೇ ಬೈಲಾಗ ಮಕ್ಕೊತಿದ್ದ.
ಹ್ಮ್ ಹ್ಮ್ ಹ್ಮ್. ಹೌದು. ಹಾ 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 ಹಾ.
ಬೈಲಾಗ ಮಕ್ಕೊಂಡು ಅಲ್ಲಿಂದ ಎದ್ದು ಬರವ, ಒಮ್ಮೆ ಇಲ್ಲಿ ಮಕ್ಕೊಳವ.
ಹ್ಮ್ ಹ್ಮ್.
ಮಳೆ ಚಳಿ ಅಂತ ಏನು ಪ್ರಶ್ನೆನೇ ಇಲ್ಲ ಅವಾಗ ಹೇಳ್ತಾರೆ.
ಏನಿಲ್ಲ ಇಲ್ಲ. ಹೌದು ಹೌದು. ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಸಾ ಗುರುದಾಸ ಪವಾರ್ದು ಒಂದು ಇದು ಇತ್ತು, ಏನು ಮರಾಠ ಖಾನಾವಳಿ, ನಮ್ಮ ಗೆಳೆಯವ ಚಲೋ ಇತ್ತು, ಬೆಸ್ಟ್ ಇತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ ಒಂದು ದಿವಸ ಮಳೆಯಾಗಿತ್ತು, ಮಳೆಯಾಗಿತ್ತು, ಅಲ್ಲೇನೇ ಹೋಗುವಂಗೆ ಹೋಗ್ಯಾನವ.
ಹ್ಮ್ ಹ್ಮ್
ಅದು ಕಾಲು ಜಾರಿ ಬಿದ್ದುಬಿಟ್ಟು ಸ್ವಲ್ಪ ಚಪ್ಪಿ ಪೆಟ್ಟತ್ತು.
ಹ್ಮ್ ಹ್ಮ್
ಚಪ್ಪಿ ಪೆಟ್ಟ ಕೂಡಲೇ ಮತ್ತೆ ಆಗಿದ್ದಾಗ ಕರ್ಕೊಂಬಂದರು.
ಹ್ಮ್
ಇಲ್ಲೇ ಸಂಕಲ್ಪ ಕಾಸ್ಲಿಕ್ಕೆ ಅಂಗಡ್ಯಾಗ ಕುಂದಿರ್ಸಿದ್ರು. ಕುಂದ್ಸ್ಕೂಲೆ ಚಪ್ಪು ಮತ್ತು ತ್ರಾಸಾಗೈತೆ ನೋಡು ಅವ್ನು, ದಬಾಜ್ ಮನುಷ್ಯ ಬಿದ್ದ.
ಹ್ಮ್
ಮುಂದೆ ಇವರು ಯಾರು B C C K Patil doctor, government hospital senior doctor ಅವರು, ಅವರು ಭಕ್ತರವರು.
hmm hmm ಓ ಹ್ಮ್ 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 ಹ್ಮ್
ಅವ್ರು ಇಲ್ಲಿ ಬಂದು ನೋಡಿದರು.
ಹ್ಮ್
ಅವ ಬ್ರದರ್ ಕರ್ಕೊಂಬಂದು, ಗಂಜಾಳದ ಬ್ರದರ್ ಇದ್ದ, ಅವ್ರು ಕರ್ಕೊಂಬಂದು ನೋಡಿದರು. ಏ ಇಲ್ಲ, ಎಕ್ಸ್ರೇ ತೆಗಿಬೇಕು ಮತ್ತೆ ಅಂಗಡಿ ದವಾಖಾನೆಗೆ ಹೋಗಿ ನಡಿ ಅಂತ.
ಹ್ಮ್ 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 ಹ್ಮ್
ಏ ಬರೋದಿಲ್ಲ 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 ಅಂದ.
ಹ್ಮ್ ಹ್ಮ್
ಕಡೆಗೆ ಜಬರ್ದಸ್ತ್ ಮಾಡಿ ಆ ರಿಕ್ಷಾದಾಗ ಕಾರ್ನಾಗ ಕರ್ಕೊಂಡು ಹೋಗಿ ಫೋಟೋ ತೆಗ್ಸಿದ್ರು.
ಹ್ಮ್ ಹ್ಮ್ ಹ್ಮ್
ಫೋಟೋ ತೆಗ್ಸಿ ಇದನ್ನು ಹಾಕಿದ್ರು ಪ್ಲಾಸ್ಟರ್. ಅಲ್ಲಿಂದ ಇಲ್ಲಿ ಬರೋವಾಗ ಕಿತ್ತು ಒಗೆದ್ಬಿಟ್ಟು
ಓಹೋ
ಕಿತ್ತು ಒಗೆದ್ಬಿಟ್ಟು ಹಂಗೆ ತನ್ನಿಂತಾನ ಅದನ್ನು ಹಚ್ಕೊಂಡೆ ಇದನ್ನು ಹಚ್ಕೊಂಡೆ ಮಾಡ್ತಿದ್ದೆ.
ಹ್ಮ್
ಮತ್ತು ಒಂದು ಹಂದಿ ಕಡಿದು ತಂದು ಇಲ್ಲಿ ಬಾಗಿಲ ಕಾಲಿಗೆ ಹಂದಿ ಕಡಿದ್ರೆ ಯಾರಾದ್ರೂ ನಾವು ಇಂಜೆಕ್ಷನ್ ಮಾಡ್ತೀವಿ ಎ ಟಿ ಎಸ್, ಅವೇನು ಮಾಡಿಸ್ಲಿಲ್ಲ.
ಹಂದಿ ಹಾ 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 ಹ್ಮ್
ಬಂಡಿ ಹರಿ ಬಂಡಿ ಹರಿ ಹಚ್ಬಿಟ್ಟು ಜಳಕ ಯಾರು ಮಾಡ್ತಿದ್ರು ಯಾರು ಮಾಡ್ತಿದ್ರು ಮಾಡ್ತಿದ್ರು ಅಷ್ಟೇ.
ಹ್ಮ್ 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 ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಮನ್ಸಿಗೆ ಭಕ್ತರು ಯಾರು ಕರ್ಕೊಂಡೋಗಿ ದಾಡಿ ಮಾಡಿಸ್ಬೇಕು, ಜಳಕ ಮಾಡಿಸ್ಬೇಕು. ಅವ ಬೇಕಂತ ಏನಿಲ್ಲ ಇಲ್ಲ, ಆಶಾವಾದಿ ಅಲ್ಲ, ನಿರಾಶಾವಾದಿ ಪೂರ.
ಹ್ಮ್ ಹ್ಮ್ ಓಹೋ
ಏನಂತಿದ್ರೆ ಏನು ನೀರು ಸಿಗ್ಲಿಕ್ಕೆ ಗಟಾರ ನೀರು ಕುಡಿತಿದ್ದವು.
ಹೌದಲ್ರಿ?
ಹ್ಞೂ ನಾವು ಚಲೋ ನೀರು ಕುಡಿದ್ರೆ ಜಡ್ಡು ಬರ್ತದೆ ಅಂತ ನಾವು ಅಂತೀವಿ. ಆ ಗಟಾರ ನೀರು ಕುಡಿತಿದ್ದೆವು.
ಹಾ ಹಾ
ಇವತ್ತು ಸ್ವಾಮಿ ಹಿಂಗೆ ಕೂತಿದ್ರು. ನಮ್ಮ ಕಿರಾಣಿ ಅಂಗಡಿ ಇತ್ತು. ಮಧ್ಯಾಹ್ನದಾಗ ಬಂದ,
ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನದಾಗ ಆರತಿ ಬಜಾರ್ಗಿಂದ ಅಡ್ಡಾಡ್ಕೊ ಹೋಗುತ್ತ ಬಂದ. ಯಾರೋ ಒಂದು ಹೊಸ ಅರ್ಬಿ ಕೊಟ್ಟಿದ್ರು ತಲೆಗೆ ಸುತ್ಕೊಳಕ್ಕೆ, ತಲೆಗೆ ಸುತ್ಕೊಳಕ್ಕೆ ಹೊಸ ಅರ್ಬಿ ಕೊಟ್ಟಿದ್ರು. ಇಲ್ಲಿ ಬಂದು ನಿಂತ ನಿಂತು ನಿಂತು ಬೆಲ್ಲ ಬೆಲ್ಲ ಅಂದ.
ಹ್ಮ್
ಮತ್ತೆ ಬೆಲ್ಲ ಕೊಟ್ಟು ಒಂದಿಟ್ಟು ತಿಂದ, ಮತ್ತೆ ಒಳಗೆ ಹೋಗೋದು ಮತ್ತೆ.
ಹ್ಮ್
ಆಮೇಲೆ ನಿಂತು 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 ಆ ತಲೆ ಮೇಲೆ ಅರ್ಬಿತ್ತಲ್ಲ, ಹೊಸದಿತ್ತದು, ತೊಗೊಂಡು ಬೀಸಾಡಿ ಒಗದ, ಅದು ಇಲ್ಲೇ ಬಿತ್ತು ನಮ್ಮ ಮೈ ಮೇಲೆ.
ಹ್ಮ್ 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 ಹ್ಮ್
ಒಗದ ಮತ್ತು ಅದನ್ನ ಮನ್ಯಾಗ ಇಟ್ಟಿವಿ, ಕೆಲಸ ಇಟ್ಕೊಂಡ್ವಿ, ಮತ್ತು ಬರಿಯನ್ನ ಹಾಕಿ ಹೊಲ್ಸ್ಕೊಂಡ್ವಿ.
ಹ್ಮ್ ಹೌದು ಹೌದು ಹ್ಮ್
ಮತ್ತು ಆಶೀರ್ವಾದ ಅಲ್ಲ ಒಂದು ತಲೆ ಮೇಲೆ ಹೋದ್ರ ಮೇಲೆ ಆಶೀರ್ವಾದ ಅಲ್ಲ, ದೊಡ್ಡ ಆಶೀರ್ವಾದ.
ಹ್ಮ್
ಮತ್ತು ನಾ ಅವತ್ತಿದ್ದಾನೆ ನಾ laddu Muttya ಕಮಿಟಿ ಚೇರ್ಮನ್ ಆಗ ತೊಂಬತ್ಮೂರಾಗ ಆಗಿನ ಲಿಂಗಕ್ಕಾದ ಅದೇ ತೊಂಬತ್ಮೂರು ಎರಡು ಎಂಟು ತೊಂಬತ್ಮೂರು ಅದು ಎಷ್ಟು ವರ್ಷ ಆತು ಈಗ?
ಹಾ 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 ಹಾ
ಮೂವತ್ತು ವರ್ಷ ಆತು.
ತೊಂಬತ್ಮೂರು ಅಂದ್ರೆ ಎರಡು ಸಾವಿರ
ಮೂವತ್ತೊಂದು ಮೂವತ್ತೊಂದು ಮೂವತ್ತ್ಮೂರು ವರ್ಷ
ಮೂವತ್ಮೂರು ವರ್ಷ.
ಅವತ್ತಿನಿಂದ ಚೇರ್ಮನ್ ನಾನೇ ಅದೇನೆ.
ಹ್ಮ್ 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 ಹ್ಮ್
ಮೂವತ್ತು ವರ್ಷ ಆತು, ಮೂವತ್ತೊಂದು ವರ್ಷ.
ಹ್ಮ್ ಹ್ಮ್
ಯಾರೇ ಆಗ್ರಪ್ಪ ಅಂತೀರಿ ಅಲ್ಲಿ ಅಂತಾರೆ.
ಹಾ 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 ಹೌದು ಹಾ
ಯಾಕೆ ನೀವು ಅದಿರಿ, ಹಿರಿಯರು ಅದಿರಿ, ನೀವು ನಡ್ಸಾಕತ್ತೀರಿ, ಚಲೋ ಆಗಾಕತ್ತೈತಿ, ಮತ್ತು ಭಕ್ತರು ಎಲ್ಲರೂ ಕೊಡ್ತಾರೆ, ಗೌರ್ಮೆಂಟ್ದಿಂದ ನೀವು ಏನು ಕೇಳಿದ್ರು ಕೊಡ್ತಾರೆ, ಅದಕ್ಕೆ ನೀವೇ ಇರ್ರಿ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಏನು ಅಡಚಣೆ ಆಗೈತೆ ನಮ್ಗೆ, ಕಮಿಟಿಯವ್ರು ಎಲ್ಲರೂ ಕೂಡ ನಿಮ್ಮನ್ನೇ ಮಾಡೀವಿ, ಮತ್ತು ನಮಗೇನು ಅದರಿಂದ ತ್ರಾಸಾಗಿಲ್ಲ, ನಿಮಗೂ ಚಲೋ ಆಗೈತಿ ನಮಗೂ ಚಲೋ ಆಗೈತಿ, ಇರ್ರಿ ನೀವು ಅಂತ ಇಲ್ಲಿ ತನಕ ಅದೀವಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಹೌದು.
ಮುಂದೆ ಮುತ್ತೆ ಏನು ಮಾಡ್ತಾನೆ ಮಾಡ್ತಾನೆ, ಮತ್ತೆ ಇವತ್ತು ಬ್ಯಾಡಪ್ಪ ಅನ್ನೋ ತನಕ ಹೋಗ್ತೀವಿ.
ಹೌದು ಹೌದು ಹೌದು. ಹೌದು, ಹಾಗೇನಿಲ್ಲ.
ಅವ್ನು ಬಿಟ್ಟಿದ್ದಲ್ಲ ಅದು ದುಡಿಸಿ, ಅವ ದುಡಿಸಿ ಇಟ್ಕೊಂಡ ನಮ್ಮನ್ನು, ಅವ ಕಾರ್ಕೂನ್ ಅಂತ ಇಟ್ಕೊಂಡಾನ, ಕಾರ್ಕೂನ್ಗೆ ಪಗಾರ ಕೊಡ್ತಾನೆ ನಮಗೆ, ಹ್ಯಾಂಗೆ ಕೊಡ್ತಾರೆ ಕೊಡ್ತಾನೆ.
ನಿಮ್ಮ ಸೇವೆ ಎಲ್ಲಿ ಮಟ್ಟ ಬೇಕು ಅವಂಗ ಅಲ್ಲಿ ಮಟ್ಟ. ಹೌದು ಹೌದು.
Yeah.